ಮಾಮೂಲಿ ಇದಾಕಿ ಬಿಟ್ಬಿಟ್ಟು ಇದು ಮಾಡ್ತಾ ಇದ್ದೋ.
ಅಲ್ಲ, ಈಗ ನಿಮ್ಗೆ ಏನು ಅನಿಸ್ತು ಇವಾಗ? ನಾವು ಹೇಳಿದ್ಕು ಕೆಲಸ ಆಗಿತ್ತು, ಏನು ಅನಿಸ್ತು?
ಸಮಾಧಾನ ಆಯ್ತು.
ಸಮಾಧಾನ ಆಯ್ತಲ್ವಾ? ಅದಕ್ಕೆ ಹೇಳೋದು, ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಗುಣಗ್ಬೇಡ, ಗುಣಗ್ದಾಗ ಕೆಲಸ ಆಗಲ್ಲ.
ಬಾ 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 ಬೇಗ.
ಸೀಟಲ್ಲಿ ಇರೋದು.
ಬಸ್ ಮತ್ತೆ.
ಆಯ್ತು ಬ್ರೋ, ಅಲ್ಲ ಪಕ್ಕ ನಾಗರಾವ್, ಪಕ್ಕ ನಾಗರಾವ್, ನಾಗರಾವ್
ಇಲ್ಲ.
ನಾಗರಾವ್ ನೋಡಿದ್ರೆ ಗೊತ್ತಾಗತ್ತೆ.
ಏ ಸಾಧು, ಯಾಕೆ ಈ ತರ ಮಾಡ್ಕೊಂಡಲ್ಲ?
ಏನ್ ಈ ತರ ಬರ್ತದೆ?
ಯಾರ್ದು ಅಂಗಡಿ ಅದು? ಯಾರು?
ಬ್ಯಾಗ್ ಒಳಗಡೆ ಬಾರೋ.
ನಿನ್ನ ಹೆಸರು ಅಪ್ಪೆ? ಪುನೀತ. ಅಂಗಡಿ ಹೆಸರು ಕೋಳಿ ಅಂಗಡಿನಾ ಗೋಡನ್ನ?
ಎಸ್ ಎಲ್ ಎನ್ ಕೋಳಿ ಅಂಗಡಿ. ಕೋಳಿ ಕೋಳಿ ಅಂಗಡಿ.
ಕೋಳಿ ಅಂಗಡಿ. ಸರಿ, Kanakapura ಸರ್ಕಲ್ ಅಲ್ಲ? ಓಕೆ, ಜಯ ಅಂಗಡಿ.
ಸಕ್ಕತ್ತಾಗೈತೆ ಸ್ನೇಹಿತರೆ. ಬೆಸ್ಟ್ ಸಂರಕ್ಷಣೆ ಮಾಡಿದಂಥವು ನಮ್ಮ ಕನಕಪುರ ಸರ್ಕಲಲ್ಲಿ. ಅಲ್ಲಿಂದ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಮತ್ತು ಸ್ನೇಹಿತರೆ, ಜಯ ಆಂಜನೇಯ. ಎಲ್ಲ ಐತೆ
ಇಲ್ಲಾಂದ್ರೆ ಅದಕ್ಕೆ ಸ್ವಾಮಿ ಹೇಳ್ತಾರೆ.
ಕಾಣಿಸ್ತಾ ಇಲ್ವಾ ಈಗ? ಎಲ್ಲೂ ಕಾಣಿಸಲ್ಲ. ಹಾಂ, ಇಲ್ಲಿ ಆಚೆಯಿಂದ ನೋಡ್ಬೋದಾ?
ಆ ಹ್ಞೂ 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 ಮಾಮೂಲಿ ಬೆಳಗ್ಗೆ ಅಲ್ಲಿಂದ ಬಂದಿದ್ದು ಒಳಗಡೆ ಈಗ ಎರಡನೇ ತೊಲೆಗೆ ಅವ್ರು ಹೇಳಿದ್ದು
ಹೋಗಿ ಇಲ್ಲಿ ಹೋಗಿ ಕಾಣಿಸುತ್ತೆ.
ಅವ್ನು ನಾವ್ ಹೇಳಿದ್ದು
ಬೆಳಗ್ಗೆ.
ಇವಾಗ ನಮಗೆ ಒಂದು ಅರ್ಥ ಆಯ್ತಲ್ಲ, ಈಗ ಈಗ ಹಂಚಿದೆಯಲ್ಲ ಇದು,
ಹಾ
ಸೀಟು ಸೀಟ್ ಇದೆಯಲ್ಲ, ಹಾಂ
ಈ ಸೀಟ್ ಇದೆಯಲ್ಲ ಇದು, ಈ ಸೀಟ್ ಇಲ್ಲಿ ಕಾಣಿಸ್ತಾ ನಿಮಗೆ?
ಹಾಂ ಅಲ್ಲೇ ಕಂಡಿದ್ದು.
ಅಕ್ಕ, ಇದು ಯಾವ ಕಡೆ ಗೊತ್ತಕ್ಕ? ಇವಾಗ ಇವಾಗ ಈಗ ಜಸ್ಟ್ ಆಗಿ ನೋಡಿದ್ ಎರಡನೇ ತೊಲೆ ಅಲ್ವೇನವ್ವ?
ಅದೇ ಕಿರಣ ಕೈ ಹಾಕ್ತಾನಲ್ಲ, ಹಾಂ, ಎರಡನೇ ತಲೆ ಸಣ್ಣದ್ದು ಆ ಕಡೆ
ಇದಲ್ಲ. ಹ್ಮ್
ಅಲ್ಲಿತ್ತು, ಅಲ್ಲಿಂದ ಅಲ್ಲಿಗೋಯ್ತು.
ಅಲ್ಲಿ ಅದಕ್ಕೆ ತಲೆ ಫುಲ್ಲು ತಲೆ ಹಾಕೊಂಡು ಇದು ಮಾಡ್ತಾ ಇತ್ತು.
ಹ್ಞೂ
ಬೆಳಗ್ಗೆ ಅಂದ್ರಕ ಚೆನ್ನಾಗಿ ಹರ್ಕೊ ಬಂತು.
ಹ್ಞೂ ಅದೇ ಕಡೆಗೆ ಇದು ಮಾಡಬೇಕು ಅಂತಂದ್ರೆ ಇವಾಗ ಸೀಟು ಅಂತ ಇದು ಮಾಡ್ಬೇಕು.
ಇವ್ರಿಗೆ ಎಲ್ಲಿ ಅಂತ ಹುಡುಕ್ತಾರೆ ಅದೇ ಸರ್, ಮೇಲೆ ಹತ್ತಾಗ ಏನು ಕಂಡಿಲ್ಲ ಅಂತ ಹೇಳಿ.
ಹ್ಮ್.
ಏಳು ಬಂದ್ಬಿಟ್ಟಿದೆ. ಅವ್ರನ್ನೋದು ಇಲ್ಲಿ ಗಿಡಗಳು ಮರಿಸ್ತವೆ.
ಹಾಂ, ಹೌದಾ? ನೀವೇ ಇಡೋದಲ್ವಾ?
ಐತೆ.
ಆಯ್ತು ಆಯ್ತು ಆಯ್ತು.
ನಾಗರಾವು.
ನಾಗರಾವು ಮರಿಯದು ನಾಗರಾವ್ ಮರಿಯದು.
ಇಲ್ಲ, ಆಯ್ತು ಆಯ್ತು, ಹಿಡ್ಕೊಂಡು ಬಿಡು.
ಏ ನಾಗರಾವು ನಾಗರಾವು ಮರಿ ಇನ್ನ.
ಏನ್ ಮರಿ ನಾ ದಪ್ಪಾಗೆ ಇದೆ ಸುಮಾರಾಗಿ.
ಮಂತೇಶ್, ಇಳಿ ಇಳಿ, ಹಿಡ್ಕೊಂಡವ್ರು ಬನ್ರಿ.
ಹಂಗೆ ನೋಡ್ತಾ ಇರು.
ಅಲ್ಲೇ ಅಲ್ಲೇ ಇರು, ಅಲ್ಲೇ ಇರೋಣ, ಆಮೇಲೆ ಒಳಗಡೆ ಬರ್ತಾರೆ.
ಜಂಪ್ ಮಾಡಕ್ಕೆ ಜಂಪು ಜಂಪ್ ಮಾಡ್ತಾ ಹಿಡ್ಕೊಂಡವ್ರೆ, ಹಿಡ್ಕೊಂಡೋಯ್ತು ಬಾ
ಇವ್ರು ಎಲ್ಲಾರು ಬಿಟ್ಕಿಟ್ಬಿಡ್ರಿ.
ಇಲ್ಲ ಇಲ್ಲ ಅನ್ಕೋ, ಈ ಸಂದಿಲಿ ಇತ್ತು
ಅಲ್ಲೇ. ಜಂಪ್ ಮಾಡ್ತೀಯಾ?
ಇರೋಣ.
ಆಯ್ತಾನಾ?
ಎಲ್ಲದ
ನೀನ್ ಹತ್ತಕ್ ಹೋಗು.
ಅಲ್ಲ, ನನ್ನೇ ಸುಳ್ಳು ಅಂತೀಯಲ್ಲ. ಬಾ ನೋಡ್ಬಾ ನೋಡ್ಬಾ.
ಈಗ ಒಳಗಡೆ ನಂತಿರ್ಕೊಂಡಿದ್ದೆ.
ನನ್ನೇ ಸುಳ್ಳು.
ಆಟ ಆಡ್ತದೆ ಹೆಂಗಾಡ
ಬರ ಮಾವ.
ಶಡ ಹೆಂಗೆ ನೋಡು.
ಹ್ಮ್ ಅವ್ರು ಮಾತಾಡ್ತಾವ್ರೆ, ಮಾತಾಡ್ತಾರ ಅವ್ರವ್ರು ಮಾತಾಡ್ತಾವ್ರಪ್ಪ ಅವರು.
ಎತ್ಬಿಟ್ಟು ಅಲ್ಲೇನೆ ಹಿಡಿಬೇಕಾರೆ.
ನಾಷ್ಟ ಮಾಡ್ದ ಏನ್ ತಿಂದಂದೆ ಯಾಕೆ
ಹಾಂ, ನೋಡಿದ್ರಲ್ಲ ಹಂಚು ಮನೆ. ಹ್ಞೂ, ಯಾರ ನೋಡ್ತಾ ಇದ್ದೀರಾ? ಇಲಿ ಮಾಡಿರುವಂಥ ಜಾಗ, ತುಂಬ ಹಳೆ ಮನೆ. ಹಳೆ ಮನೆಗಳಲ್ಲಿ ಇಲಿಗಳ ಕಾಟ ಜಾಸ್ತಿ. ಈ ಥರ ಹಳೆ ಗೋಡೆ ಇದ್ದಾಗ ಆದಷ್ಟು ಹೊಸ್ದಾಗಿ ಕಟ್ಟಕ್ಕೆ ಟ್ರೈ ಮಾಡಿ. ಬಡವರು ಇದ್ದರೆ ಸ್ವಲ್ಪ ಪ್ಯಾಚ್ ಮಾಡ್ಕೊಳ್ಳಿ ಅಲ್ವಾ. ಬನ್ನಿ ಕೆಳಗಡೆ ಬರೋಣ. ಹ್ಞೂ ಸ್ನೇಹಿತರೆ, ಈ ಮನೆ ಯಜಮಾನ್ರು ಏನಿರ್ತಾರೆ, ಇಷ್ಟೆಲ್ಲ ಹೊಡೆಯೋಕ್ಕೆ ಅವ್ರ ಪರ್ಮಿಷನ್ ತೊಗೊಂಡು ಹೊಡೆದಿದ್ದು. ಮತ್ತು ಅವ್ರ ತಮ್ಮ ಒಬ್ಬರಿದ್ದರು. ಅಂದರೆ ಅದರಲ್ಲಿ ಏನು ಫೀಲ್ ಇತ್ತು ಅಂದರೆ, ಸಿಗ್ತದಾ ಸಿಗ್ತದಾ ಇಲ್ವೋ, ಸುಮ್ಮನೆ ಯಾಕೆ ಅಡ್ಡ ಹೊಡಿಬೇಕಂತ ಇತ್ತು. ಅವ್ರ ಮೇಲೆ ಕೇಳಿಸ್ತೀನಿ ಏನು.
ಮೂರು ತಿಂಗಳ ಜಾಸ್ತಿನಾ?
ಹ್ಞೂ,
ಯಾರು ಎಂಟೊಂಬತ್ತು ತಿಂಗಳ.
ಎಂಟು ಎಂಟೊಂಬತ್ತು ತಿಂಗಳು ಹಿಂಗೋಣ. ಏನಾಯಿತು?
ನಾವು ಒಂದು ಆ ಕಡೆ ಹತ್ರ ಹೆಂಗ್ ಹೋಯ್ತು ಅಂತ ಅದೇನು ಆಶ್ಚರ್ಯ ಆಗೋಯ್ತು.
ಅಲ್ಲ, ಈಗ ಏನು ಅನ್ನಿಸ್ತು?
ಅದು ಅಲ್ಲಿಗೆ ಹೆಂಗ್ ಹೋಯ್ತು ಅಂತ
ಯಾರು ಹಿಡಿದ್ಕೆ ಏನ್ ಅನ್ಸ್ತಪ್ಪ ಹಿಡ್ದಿದ್ಕೆ?
ಸಮಾಧಾನ ಆಯ್ತು.
ಅಲ್ಲ, ಈಗ ನಾವು ಹೇಳಿದ್ರೆ ನೀವು ಗೊಣಗ್ತಾ ಇದ್ರಿ
ಹಂಗಲ್ಲ, ಮಾಮೂಲಿ ಇದಾಯ್ತು ಅಂದ್ಬಿಟ್ಟು ಇದು ಮಾಡ್ತಾ ಇದ್ದೋ.
ಅಲ್ಲ, ನಿಮ್ಗೆ ಏನು ಅನಿಸ್ತು ಇವಾಗ? ನಾವು ಹೇಳಿದ್ಕು ಕೆಲಸ ಆಗಿತ್ತು, ಏನು ಅನಿಸ್ತು? ಸಮಾಧಾನ ಆಯ್ತಲ್ವಾ? ಅದಕ್ಕೆ ಹೇಳೋದು, ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಗೊಣಗಬೇಡ್ದು, ಗೊಣಗ್ದಾಗ ಕೆಲಸ ಆಗಲ್ಲ. ನಿಮ್ಗೆ ಯಾರಿಗೂ ನಾನು ಕೇಳಲಿಲ್ಲ, ಅವ್ರ ಯಜಮಾನ್ರಿಗೆ ಕೇಳ್ಬಿಟ್ಟೆ ಹೊಡೆದಿರೋದು ಅಂತ. ನಮಗೂ ಸಮಾಧಾನನೇ, ಹಾವು ಸಿಕ್ಬಿಟ್ರೆ. ಇಷ್ಟೆಲ್ಲ ಕೆಲಸ ಮಾಡಿದ್ಮೇಲೆ ಹಾವು ಸಿಕ್ಬಿಟ್ರೆ ನಮಗೂ ಸಮಾಧಾನನೇ. ನಿಮಗೆ ಸಮಾಧಾನ ಆಯಿತಾ? ಎಷ್ಟೊತ್ತಿಗೆ ನೋಡ್ತಾ ಇದ್ರಿ?
ನಾನು ಹನ್ನೆರಡು ಕಾಲಲ್ಲಿ.
ಹನ್ನೆರಡು ಕಾಲು, ಹನ್ನೆರಡು ಕಾಲಿಂದ.
ಅದು
ಯಾರು ನೋಡಿದ್ ಫಸ್ಟು?
ಅವರು ಅವರು
ಅವರಪ್ಪ. ಖುಷಿ ಆಯ್ತನಾ?
ಹಾಂ,
ಹಾಂ, ನೋಡು, ಆ ಗೋಡೆ ಎಲ್ಲ ಹಳೆ ಗೋಡೆ. ಸೀದಾ ಈಗ ನಾನು ಹೆಂಗೆ ಕಿತ್ತಾಕಿದ್ದೀನಿ ಅದೇ ಥರ ಆ ಕಡೆನೂ ಕಿತ್ತಾಕ್ಬಿಟ್ಟು ಈ ಸಿಮೆಂಟು ಜಲ್ಲಿ ಸ್ವಲ್ಪ ಗಾಜು ಪುಡಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಪ್ಯಾಚ್ ಮಾಡ್ಕೊಳ್ಳಿ. ಇನ್ನೊಂದ್ಸತಿ ಇಲಿನೂ ಬರೋಲ್ಲ, ಹಾವು ಬರೋಲ್ಲ.
ಗಾಜು ಪುಡಿ ಹಾಕಿದ್ದಾರೆ.
ಹ್ಞೂ, ಗಾಜು ಪುಡಿ ಹಾಕೊಳ್ಳಿ, ಸರಿನಾ? ಖುಷಿನಾ? ಏನು ನಿಮ್ಮ ಹೆಸರು?
ನೇತ್ರ.
ನೇತ್ರ. ನಿನ್ನ ಹೆಸರೇನಾ?
ರಾಕೇಶ್ ಕಾಂತರಾಜ್ ಸುಗ್ನಳ್ಳಿ.
ಅಪ್ಪನ ಹೆಸರು ಹೇಳು. ಊರು? ಸುಗ್ನಾಡಿ. ಆಂಜನೇಯ.
ನೋಡ್ದ ಹೆಂಗೆ ಹೊಡೆಯೋದು ಗೊತ್ತೈತೆ. ಸರಿ ಸ್ನೇಹಿತರೆ, ನಾನು ಅಲ್ಲಿ ಹೇಳ್ತಾ ಇರ್ತೀನಿ. ಸೇವ್ ಸೇಮ್ ಚಾನಲ್ ಮತ್ತೆಲ್ಲರಿಗೂ ಜಯ ಆಂಜನೇಯ.